ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ.
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಶ್ರೀಕೃಷ್ಣಾಯ ನಮಃ. Janadhwani ಯ ಸಮಸ್ತ ಕೇಳುಗರಿಗೆ ನಮಸ್ಕಾರ. ಇಂದಿನ ಗೀತಾ ಸುನಾದದ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ಇಂದು ನಾವು ಭಗವದ್ಗೀತೆಯ ಪ್ರಥಮ ಅಧ್ಯಾಯವಾಗಿರುವ ಅರ್ಜುನ ವಿಷಾದ ಯೋಗದಲ್ಲಿಯ 8ನೆಯ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಹಾಗೆ ಮುಂದೆ 9 ಹಾಗೂ 10ನೆಯ ಶ್ಲೋಕದ ಬಗ್ಗೆ ಕೂಡ ತಿಳಿದುಕೊಳ್ಳೋಣ. 8ನೆಯ ಶ್ಲೋಕ, 9ನೆಯ ಶ್ಲೋಕ ಮತ್ತು 10ನೆಯ ಶ್ಲೋಕದಲ್ಲಿ ದುರ್ಯೋಧನ ತನ್ನ ಸೇನೆಯಲ್ಲಿ ಯಾರ್ಯಾರು ಇದ್ದಾರೆ ಎಂಬುದನ್ನ ದ್ರೋಣರಿಗೆ ತಿಳಿಸ್ತಾ ಇದ್ದಾನೆ. ಆ ಶ್ಲೋಕ ಹೀಗಿದೆ. 8ನೆಯ ಶ್ಲೋಕ: ಭವಾನ್ ಭೀಷ್ಮಶ್ಚ ಕರ್ಣಶ್ಚ ಕೃಪಶ್ಚ ಸಮಿತಿಂಜಯಃ ಅಶ್ವತ್ಥಾಮಾ ವಿಕರ್ಣಶ್ಚ ಸೌಮದತ್ತಿಸ್ತಥೈವ ಚ. ಈ ಒಂದು ಶ್ಲೋಕದಲ್ಲಿ ದುರ್ಯೋಧನನು ನೀವು ಭೀಷ್ಮ, ಕರ್ಣ, ಸಮರಜಿಯಾದ ಕೃಪ, ಅಶ್ವತ್ಥಾಮ, ವಿಕರ್ಣ, ಸೋಮದತ್ತನ ಮಗನಾದ ಭೂರಿಶ್ರವಸ್ಸು ಮತ್ತು ಜಯದ್ರಥ ಇಷ್ಟೆಲ್ಲ ಮಂದಿ ಇದ್ದೀರಾ ಅಂತ ಹೇಳಿ ದುರ್ಯೋಧನ 8ನೆಯ ಶ್ಲೋಕದಲ್ಲಿ ತಿಳಿಸ್ತಾ ಇದ್ದಾನೆ. ದುರ್ಯೋಧನ ಮೊದಲು ದ್ರೋಣಾಚಾರ್ಯರ ಹೆಸರನ್ನೇ ಹೇಳ್ತಾ ಇದ್ದಾನೆ. ಅವನಿಗೆ ಸೇನಾನಿ ಪಟ್ಟ ಬರ್ಲಿಲ್ಲ ಅನ್ನೋ ಒಂದು ಅತೃಪ್ತಿ ಇದ್ದರೆ ಅದು ಹೋಗಿ ಸಮಾಧಾನವಾಗ್ಲಿ ಅಂತ ಹೇಳಿ ಮೊದಲಿಗೆ ದ್ರೋಣಾಚಾರ್ಯರ ಹೆಸರನ್ನ ತಗೊಳ್ತಾ ಇದ್ದಾನೆ. ಆ ನಂತರವೇ ಸಮರ ರಜೈ ಆಗಿರುವಂತಹ ಕೃಪಾಚಾರ್ಯರು, ಇವರು ದ್ರೋಣನ ಹತ್ತಿರದ ಬಾಂಧವರು. ಅನಂತರ ದ್ರೋಣಾಚಾರ್ಯರ ಮಗನಾದ ಅಶ್ವತ್ಥಾಮನ ಹೆಸರನ್ನ ಹೇಳ್ತಾನೆ. ದ್ರೋಣಾಚಾರ್ಯರನ್ನ ಮತ್ತು ಅವರ ಮಗನನ್ನ ಮತ್ತು ಅವರ ನೆಂಟರನ್ನ ಈ ಮುಂಚೆನೆ ಹೊಗಳ್ತಾ ಇದ್ದಾನೆ. ಅದಾದ್ಮೇಲೆ ಬೇರೆ ಬೇರೆ ಅವ್ರದ್ದೆಲ್ಲ ಹೆಸರು ತಗೊಳ್ತಾ ಇದ್ದಾನೆ. ಯಾಕೆ ಹೇಳಿ? ನಮ್ಮ ಬದುಕಿನಲ್ಲಿ ಅಥವಾ ನಮ್ಮ ಈ ಪ್ರಪಂಚದಲ್ಲಿ ಹೊಗಳಿಕೆ ಅನ್ನೋದಿದೆಯಲ್ಲ, ಅದೊಂದು ರೀತಿ ಲಂಚ ಇದ್ದಂಗಂತೆ. ಈ ಹೊಗಳಿಕೆಗೆ ವಶವಾಗದೇ ಇರುವಂಥವ್ರು ತುಂಬಾ ಅಪರೂಪ. ಬಸವಣ್ಣವರು ಕೂಡ ಒಂದು ಮಾತನ್ನ ಹೇಳ್ತಾರೆ, ಹೊಗಳಿ ಹೊಗಳಿ ಎನ್ನ ಹೊನ್ನ ಶೂಲಕ್ಕೇರಿಸದಿರಯ್ಯ ಅಂತ ಹೇಳಿ, ಹೊಗಳ್ಬೇಡಪ್ಪ ನನ್ನ, ಹೊಗಳಿ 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 ಹೊನ್ನ ಶೂಲ ಅಂದ್ರೆ ಚಿನ್ನದ ಶೂಲದಲ್ಲಿ, ಚಿನ್ನದ ಕತ್ತಿಯಲ್ಲಿ ನನ್ನನ್ನು ತಿವಿಬೇಡ ಅಂತ ಹೇಳಿ ಬಸವಣ್ಣವರು ಕೂಡ ಹೇಳ್ತಾರೆ. ಅದೇ ಮಾತು ಇಲ್ಲಿ ದುರ್ಯೋಧನ ಹೊಗಳಿಕೆಯ ರೂಪದಲ್ಲಿ ದ್ರೋಣರಿಗೆ ಹೇಳ್ತಾ ಇದ್ದಾನೆ. ಯಾರಿಗೇ ಆಗ್ಲಿ ಹೊಗಳುವಾಗ ಆನಂದ ಹೆಚ್ಚಲ್ವಾ, ಖುಷಿ ತುಂಬಾ ಅಲ್ವಾ? ಹಾಗಾಗಿಯೇ ದುರ್ಯೋಧನನ ಬಾಯಿಯಿಂದಲೇ ತನ್ನ ಮಗ ಪ್ರಖ್ಯಾತನಾದ ವೀರ, ದ್ರೋಣರೇ ನಿಮ್ಮ ಮಗ ಪ್ರಖ್ಯಾತನಾದ ವೀರ ಅಂತ ಹೇಳಿ ಹೇಳ್ತಾ ಇದ್ದಾನೆ. ಇನ್ನು ಮುಂದೆ ಬರುವಂಥ ವಿಕರ್ಣ ಎಂಬುವನು ಧೃತರಾಷ್ಟ್ರನಿಗೆ ಮೂರನೆಯ ಮಗ, ದುರ್ಯೋಧನನ ತಮ್ಮ. ಸೌಮದತ್ತಿ ಎಂಬುವಂಥವನು ಇವನು ಬಾಹ್ಲೀಕ ರಾಜನಾದ ಸೋಮದತ್ತನ ಮಗ. ಹಾಗೆ ಪಂಜಾಬಿನ ಒಂದು ಭಾಗಕ್ಕೆ ಇದ್ದ ಹೆಸರೇ ಇದು. ಈ ಎಲ್ಲ ಮಾತುಗಳನ್ನ 8ನೆಯ ಶ್ಲೋಕದಲ್ಲಿ ದುರ್ಯೋಧನ ಹೇಳ್ತಾ ಇದ್ದಾನೆ. ಇನ್ನು 9ನೆಯ ಶ್ಲೋಕ ಹೀಗಿದೆ. ಅನ್ಯೇ ಚ ಬಹವಃ ಶೂರಾಃ ಮದರ್ಥೇ ತ್ಯಕ್ತ ಜೀವಿತಾಃ ನಾನಾ ಶಸ್ತ್ರ ಪ್ರಹರಣಾಃ ಸರ್ವೇ ಯುದ್ಧ ವಿಶಾರದಾಃ. ಅನೇಕ ಜನ ಶೂರರು ನನಗಾಗಿ ಪ್ರಾಣತ್ಯಾಗ ಮಾಡಲು ಕೃತಸಂಕಲ್ಪರಾಗಿ ಬಂದಿದ್ದಾರೆ. ಇವರೆಲ್ಲರೂ ಬಹುಬಗೆಯ ಶಸ್ತ್ರಾಸ್ತ್ರಗಳ ಬಳಕೆಯ ನಿಪುಣರು ಮತ್ತು ಯುದ್ಧ ನೀತಿಯಲ್ಲಿಯೂ ನಿಪುಣರು ಎಂಬ ಮಾತನ್ನ ಮತ್ತೆ ದುರ್ಯೋಧನನು ದ್ರೋಣರಿಗೆ ಇಲ್ಲಿ ತಿಳಿಸ್ತಾ ಇದ್ದಾನೆ. ದುರ್ಯೋಧನ ಹೇಳ್ತಾ ಇದ್ದಾನೆ, ಅನೇಕ ಜನರು ನನಗೋಸ್ಕರ ಪ್ರಾಣ ನೀಡೋದಕ್ಕೆ ಬಂದಿದ್ದಾರೆ. ಅವನ ಸಹಾಯಕ್ಕೆ ಬಂದವಂಥವರು ಯಾರೂ ಕೂಡ ಯುದ್ಧಕ್ಕೆ ಬೆನ್ನು ತೋರಿಸಿ ಹೋಗುವವರಲ್ಲ, ಅಂಥ ಮಂದಿಯನ್ನ ನಾನು ಗಳಿಸಿದ್ದೇನೆ ಅಂತ ದುರ್ಯೋಧನ ಹೇಳ್ತಿದ್ದಾನೆ. ಜೀವ ಇರುವವರೆಗೂ ಅವರೆಲ್ಲ ಯುದ್ಧ ಮಾಡ್ತಾರೆ. ಹೀಗೆ ಒಂದು ಅಹಂಭಾವದಲ್ಲಿ ಹೇಳ್ತಾ ಇದ್ರೆ ದುರ್ಯೋಧನನಲ್ಲಿ ಇರುವಂತಹ ಮೊಂಡತನ, ಛಲ, ದುರಭಿಮಾನ ಇಂಥ ಎಲ್ಲ ದುರ್ಗುಣಗಳು ಅವನ ಮಾತಿನ ಮೂಲಕನೇ ಕಾಣ್ತಾ ಇದೆ. ಆದ್ರೆ ಅವನು ಇನ್ನೊಂದು ಬುದ್ಧಿ ಆತನಲ್ಲಿ ಏನಿತ್ತು ಅಂತಂದ್ರೆ, ಮತ್ತೊಬ್ಬರ ಸ್ನೇಹವನ್ನ ಸಂಪಾದಿಸುವುದರಲ್ಲಿ ಮಾತ್ರ ಆತ ತುಂಬಾ ನಿಪುಣನಾಗಿದ್ದ. ಅಂಥ ಕಲೆ ಅವನಲ್ಲಿತ್ತು. ಅದು ಎಂತಹ ಸ್ನೇಹಿತರನ್ನ ಆತ ಗಳಿಸ್ತಾ ಇದ್ರ ಅಂತಂದ್ರೆ, ಪ್ರಾಣ ಹೋದ್ರೂ ಕೂಡ ಇವನನ್ನ ಮಾತ್ರ ತ್ಯಜಿಸ್ತಾ ಇರಲಿಲ್ಲ. ಅಂತಹ ಸ್ನೇಹಿತರನ್ನ ಈತ ಸಂಪಾದನೆ ಮಾಡ್ಕೊಂಡಿದ್ದ. ಇವನ ಸಹಾಯಕ್ಕೆ ಬಂದವರು ಕಳಪೆ ಜನ ಅಂತೂ ಅಲ್ವೇ ಅಲ್ಲ.
ಹಲವು ಬಗೆಯ ಶಸ್ತ್ರಾಸ್ತ್ರಗಳಲ್ಲಿ ನಿಪುಣರಾಗಿರುವಂಥ ದಕ್ಷರು. ಇದೆಲ್ಲ ದ್ರೋಣಾಚಾರ್ಯರಿಗೆ ಏನಾದ್ರೂ ಒಂದು ಸ್ವಲ್ಪ ಅಂಜಿಕೆ ಇದ್ರೆ ಅದೆಲ್ಲ ಹೋಗ್ಲಿ ಅನ್ನೋ ಒಂದು ಕಾರಣಕ್ಕೆ ದುರ್ಯೋಧನ ಇಷ್ಟೆಲ್ಲ ವಿಷಯಗಳನ್ನ ಹೇಳ್ತಿದ್ದಾನೆ. ಇಷ್ಟೆಲ್ಲ ಜನ ಇದ್ದಾರಪ್ಪ, ಪ್ರಾಣ ತ್ಯಾಗಿ ಕೃತಸಂಕಲ್ಪರಾಗಿ ಬಂದಿದ್ದಾರೆ, ಅವರೆಲ್ಲರೂ ಶಸ್ತ್ರಾಸ್ತ್ರಗಳನ್ನ ಬಳಕೆ ಮಾಡೋದ್ರಲ್ಲಿ ನಿಪುಣರಾಗಿದ್ದಾರೆ, ಹಾಗೆ ಯುದ್ಧ ನೀತಿಯಲ್ಲೂ ನಿಪುಣರಾಗಿದ್ದಾರೆ ಅಂತ ಹೇಳಿ ಹೇಳ್ತಾ ಇದ್ದಾನೆ. ಇನ್ನು ಮುಂದೆ 10ನೇ ಶ್ಲೋಕ ಹೀಗಿದೆ. ಅಪರ್ಯಾಪ್ತಂ ತದಸ್ಮಾಕಂ ಬಲಂ ಭೀಷ್ಮಾಭಿರಕ್ಷಿತಂ ಪರ್ಯಾಪ್ತಂ ತ್ವಿದಮೇತೇಷಾಂ ಬಲಂ ಭೀಮಾಭಿರಕ್ಷಿತಂ. ಭೀಷ್ಮನಿಂದ ರಕ್ಷಿತವಾದ ನಮ್ಮ ಸೇನೆ ಅಪರಿಮಿತವಾಗಿದೆ, ಆದರೆ ಭೀಮನಿಂದ ರಕ್ಷಿತವಾದ ಪಾಂಡವರ ಸೇನೆಯಾದರೋ ಪರಿಮಿತವಾಗಿದೆ ಅಂತೇಳಿ ಮತ್ತೆ ದುರ್ಯೋಧನ ಹೇಳ್ತಾ ಇದ್ದಾನೆ. ಯಾಕಾಗಿ? ದುರ್ಯೋಧನ ತನ್ನ ಕಡೆ ಇರುವಂಥದ್ದು 11 ಅಕ್ಷೋಹಿಣಿ ಸೈನ್ಯ ಮತ್ತು ಅದರಲ್ಲಿರುವಂಥ ಅತಿರಥರು ಮಹಾರಥರು ಇವರನ್ನೆಲ್ಲ ನೋಡಿ ನಾವು ಗೆಲ್ಲುವುದರಲ್ಲಿ ಯಾವ ಸಂದೇಹನೂ ಇಲ್ಲಪ್ಪ ಅಂಥೇಳಿ ಭಾವಿಸ್ಕೊಳ್ತಾ ಇದ್ದಾನೆ. ನಾವೀಗಾಗಲೇ ಹಿಂದಿನ ದಿನಗಳಲ್ಲಿ ತಿಳಿದ ಹಾಗೆ ಮಹಾರಥ ಅಂತಂದ್ರೆ 1000 ಸಂಖ್ಯೆಯಲ್ಲಿರುವಂಥ ಸೈನ್ಯವನ್ನ ಅನುಸರಿಸಿಕೊಂಡು ಯುದ್ಧ ಮಾಡುವಂತಹ ಒಬ್ಬ ವೀರನಿಗೆ ಮಹಾರಥ ಅಂತಲೂ, ಅಂತಹ ಹಲವು ಮಹಾರಥರೊಡನೆ ಯುದ್ಧ ಮಾಡಿದರೆ ಅವರನ್ನ ಅತಿರಥರಂತಲೂ ಕರೀತಾರೆ ಅಂತ ಹೇಳಿ ನಾವೀಗಾಗಲೇ ತಿಳ್ಕೊಂಡಿದ್ವಿ. ಅಂತಹ ಹಲವು ಅತಿರಥ ಮಹಾರಥರುಗಳಿಂದ ನಮ್ಮ ಕೌರವ ಸೇನೆ ದಕ್ಷವಾಗಿದೆ. ಆದರೆ ಅದೇ ಪಾಂಡವರ ಸೇನೆ ಕೇವಲ 7 ಅಕ್ಷೋಹಿಣಿ ಸೈನ್ಯದಿಂದ ಕೂಡಿದೆ. ಹಾಗಾಗಿ ಪಾಂಡವರ ಸೇನೆಯಾದರೂ ಕೌರವರ ಸೇನೆಗೆ ಹೋಲಿಸಿ ನೋಡಿದರೆ ಸಂಖ್ಯೆಯಲ್ಲಿ ತುಂಬಾ ಸಣ್ಣದು ಅಂತ ಹೇಳ್ತಾ ದ್ರೋಣಾಚಾರ್ಯರಿಗೆ ಮತ್ತೊಮ್ಮೆ ಮಗದೊಮ್ಮೆ ಧೈರ್ಯ ಕೊಡುವಂಥ ನಿಟ್ಟಿನಲ್ಲಿ ಇಷ್ಟೆಲ್ಲ ಮಾತುಗಳನ್ನ ಪದೇ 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 ದುರ್ಯೋಧನ ದ್ರೋಣರಿಗೆ ತಿಳಿಸ್ತಾನೇ ಇದ್ದಾನೆ. ನಮ್ದಾದ್ರೋ ಅಪರಿಮಿತ ಸೈನ್ಯ, ಅಪರಿಮಿತ ಅಂದ್ರೆ ಲೆಕ್ಕಕ್ಕೆ ಇಲ್ದಿರೋ ಅಷ್ಟು ದೊಡ್ಡ ಸೈನ್ಯ ಇದೆ ನಮ್ಮಲ್ಲಿ. ಅವರ ಸೈನ್ಯ ಪರಿಮಿತ ಅಂದ್ರೆ ನಿಯಮಿತವಾಗಿ ಇಂತಿಷ್ಟೇ ಜನ ಇದ್ದಾರಪ್ಪ ದ್ರೋಣರೇ, ನಾವು ಹಾಗಾಗಿ ಯಾವುದೇ ರೀತಿಯಾದಂಥ ಯೋಚನೆ ಮಾಡಬೇಕಾಗಿಲ್ಲ, ಯಾವುದೇ ದುಗುಡವನ್ನ ಪಡಬೇಕಾಗಿಲ್ಲ, ಯಾವುದೇ ರೀತಿಯಾದಂಥ ಆತಂಕದ ಛಾಯೆ ನಮ್ಮಲ್ಲಿ ಬೇಡ ಅಂತ ಹೇಳಿ ದುರ್ಯೋಧನ ಹೇಳ್ತಾ ಇದ್ದಾನೆ. ಆದ್ರೆ ಇಲ್ಲಿ ಯಾವುದೇ ಆತಂಕದ ಛಾಯೆ ದ್ರೋಣರಿಗಿಲ್ಲ.
ದ್ರೋಣರಿಗೆ ಹೇಳಬೇಕಾಗಿಯೂ ಕೂಡ ಇಲ್ಲ, ಅಂಥ ದೊಡ್ಡ ಆಚಾರ್ಯರು ಅವರು. ಆದ್ರೆ ದುರ್ಯೋಧನ ತನ್ನ ಮನಸ್ಥಿತಿಯಲ್ಲಿರುವಂಥದ್ದನ್ನೇ ಮತ್ತೆ ಮತ್ತೆ ಹೇಳಿ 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 ದ್ರೋಣರಿಗೆ ಆತಂಕ ಆಗಿದೆ, ದ್ರೋಣರು ಒಂದು ದುಗುಡದಲ್ಲಿ ಕೂಡಿದ್ದಾರೆ ಅಂತ ಹೇಳಿ ತನ್ನ ಮನಸ್ಥಿತಿಯನ್ನೇ ತೆರೆದು ತೋರಿಸ್ತಾ ಇದ್ದಾನೆ ಎಲ್ಲರ ಮುಂದೆ. ಒಂದು ಕಾರ್ಯ ನಕಾರಾತ್ಮಕವಾಗಿದ್ದಾಗ ಮಾತ್ರ ಒಬ್ಬ ವ್ಯಕ್ತಿಗೆ ಇಷ್ಟೆಲ್ಲ ಮನಸ್ಥಿತಿಗಳು ಬರುವಂಥದ್ದು. ಇದಕ್ಕೆ ಮುದ್ದುರಾಮ ಏನ್ ಹೇಳ್ತಾ ಇದ್ದಾನೆ ಕೇಳೋಣ ಬನ್ನಿ. ವಂಚಿಸುವ ಹುನ್ನಾರ ಇಲ್ಲಿ ಸೀಮಿತವಲ್ಲ, ವಂಚಿಸುವ ಹುನ್ನಾರ ಇಲ್ಲಿ ಸೀಮಿತವಲ್ಲ, ಯಾವುದೇ ಕುಲ ಜಾತಿ ದೇಶ ಪಂಗಡಕ್ಕೆ ಮೋಸ ಎಲ್ಲೆಲ್ಲಿದೆಯೋ ಇದೆ ದುಷ್ಟ ಕಿಡಿ ಅಲ್ಲಿ, ಮೋಸ ಎಲ್ಲೆಲ್ಲಿದೆಯೋ ಇದೆ ದುಷ್ಟ ಕಿಡಿ ಅಲ್ಲಿ, ಮನವ ನರಿವುದು ಕಷ್ಟ ಮುದ್ದು ರಾಮ, ಮನವ ನರಿವುದು ಕಷ್ಟ ಮುದ್ದು ರಾಮ. ಎಷ್ಟು ಸತ್ಯವಾದ ಮಾತು ಅಲ್ವಾ? ಮೋಸ ಎಲ್ಲೆಲ್ಲಿದೆಯೋ ಅಲ್ಲೆಲ್ಲ ದುಷ್ಟ ಕಿಡಿಗಳಿದಾವೆ. ವಂಚಿಸುವ ಹುನ್ನಾರ ಅದಕ್ಕೆ ಸೀಮಿತನೇ ಇಲ್ಲ, ಅದಕ್ಕೆ ದುರ್ಯೋಧನನೂ ಹೊರತಲ್ಲ. ಹಾಗಾಗಿ ಯಾರದ್ದೇ ಆಗಲಿ ಮನವನ್ನ ಅರಿಯುವುದು ತುಂಬಾ ಕಷ್ಟಕರವಾದಂಥ ಕೆಲಸ ಅಂತ ಹೇಳಿ ಮುದ್ದುರಾಮನು ಕೂಡ ಹೇಳ್ತಾ ಇದ್ದಾನೆ. ಕೊನೆಗೆ ಯಾರು ಯಾವುದೇ ರೀತಿಯಾದಂಥ ನಕಾರಾತ್ಮಕ ಮನಸ್ಥಿತಿಯಲ್ಲಿದ್ದರೂ ಕೂಡ ನಾವುಗಳು ಎಂದಿದ್ದರೂ ನ್ಯಾಯ, ಸತ್ಯ ಮತ್ತು ಧರ್ಮ ಎಂಬ ಪರಿಪಾಲನೆಯಲ್ಲಿ ಮನವನ್ನು ಸಕಾರಾತ್ಮಕ ಆಲೋಚನೆಯಲ್ಲಿ ಮತ್ತು ಸಕಾರಾತ್ಮಕ ಚಿಂತನೆಯಲ್ಲಿ ಇರಿಸಿಕೊಂಡಾಗ ಮಾತ್ರ ಬದುಕು ಸಾರ್ಥಕತೆಯನ್ನು ಕಂಡುಕೊಳ್ಳುವುದರ ಮೂಲಕ ಧರ್ಮ ಪಾಲನೆಯಲ್ಲಿ ಸತ್ಯವನ್ನೇ ಪಡೆಯುತ್ತದೆ. ಇಂಥ ಒಂದು ಮಾತು ಸದಾಕಾಲ ನಮಗೆ ಎಚ್ಚರಿಕೆಯನ್ನೇ ನೀಡುತ್ತಿರಲಿ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.